ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಆದಷ್ಟು ಜನರಿಗೆ ತಲುಪುವ ಹಾಗೆ ಶೇರ್ ಮಾಡಿ, ಜೊತೆಗೆ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಶ್ರೀರಕ್ಷೆ. ಕಳೆದ ಮೂರು ನಾಲ್ಕು ದಿನದಿಂದ ನಾನು ಈ ವಿಚಾರದ ಬಗ್ಗೆ ಮಾತನಾಡಬೇಕು ಅಂತ ಅಂದ್ಕೊಂಡಿದ್ದೆ. ಆದರೆ ಮಾತನಾಡೋಕ್ಕೆ ಸಾಧ್ಯ ಆಗಿಲ್ಲ. ನನಗೆ ಎರಡು ದಿನಗಳಲ್ಲಿ ಯಾವುದೇ ವಿಶ್ಲೇಷಣೆ ಮಾಡೋದಕ್ಕೂ ಸಾಧ್ಯ ಆಗಿರಲಿಲ್ಲ. ಯಾವುದು ಅಂತಹ ಮಹತ್ವದ ವಿಚಾರ ಯಾವುದು ನಾನು ಮಿಸ್ ಮಾಡಿದೆ? ಎಸ್, ಅದು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿ ಅವರ ಭೂ ವಿವಾದಕ್ಕೆ ಸಂಬಂಧಪಟ್ಟದ್ದು. ಅದು ಹಗರಣವೋ ವಿವಾದವೋ ತೀರ್ಮಾನ ಆಗಬೇಕಾಗಿದೆ. ಆದರೆ ಅದು ಒಂದು ವಿವಾದವನ್ನು ಸೃಷ್ಟಿಸಿರುವುದು ನಿಜ. ಹಾಗೆ ನೋಡಿದರೆ ಸಿದ್ದರಾಮಯ್ಯನವರ ಕುಟುಂಬದ ಮೇಲೆ, ಸಿದ್ದರಾಮಯ್ಯನವರ ಮೇಲೆ ಬಂದ ಎರಡನೇ ವಿ ವಿವಾದ ಇದು. ಮೊದಲನೇದು ರೀಡು ವಿವಾದ, ಅದು ಗೊತ್ತಿದೆ, ಅದು ಏನಾಯಿತು ಅಂತ. This is the second one. ಈ ಬಗ್ಗೆ ಹಲವು ರೀತಿಯ ವಿವರಗಳನ್ನು ನೀಡಲಾಗ್ತಾ ಇದೆ. ಆದರೆ ಈ ವಿಚಾರವನ್ನು ಬಹಿರಂಗಪಡಿಸಿದ ಸಾಮಾಜಿಕ ಕಾರ್ಯಕರ್ತರು ಹೇಳೋದು ಬೇರೆ. ಏನಾಗಿದೆ ಅದನ್ನು ಮೊದಲು ನಾನು ನಿಮ್ಗೆ ತಲುಪಿಸ್ತೇನೆ. ಸತ್ಯ ಯಾವುದು ಅನ್ನೋದು ಹೊರಗಡೆ ಬರಲಿ. ಅದಾದ ಮೇಲೆ ನಾನು ಅಷ್ಟಕ್ಕೆ ನಿಲ್ಲಿಸಲ್ಲ. ಸಿದ್ದರಾಮಯ್ಯನವರು ಈಗೇನು ಮಾಡಬೇಕು ಅನ್ನೋದನ್ನು ನಾನು ಹೇಳ್ತೀನಿ. That is the most important. You will have to wait for that. ಸಿದ್ದರಾಮಯ್ಯನವರು ಈಗ ಯಾವ ನಿಲುಮೆಯನ್ನು ತಗೋಬೇಕು ಅದನ್ನು ನಾನು ಹೇಳ್ತೀನಿ. ಸೊ ಈ ಸಾಮಾಜಿಕ ಕಾರ್ಯಕರ್ತರು ಏನಿದ್ದಾರೆ ಅವರು ಹೇಳುವ ಪ್ರಕಾರ, ಸೊ ಆ ಹತ್ತೊಂಬತ್ತು ನೂರ ತೊಂಬತ್ತೇಳು ತೊಂಬತ್ತೆಂಟರವರೆಗೆ ಹೋಗುತ್ತೆ ಕತೆ, ಅಲ್ಲಿಂದ ಬರುವಂಥದ್ದು. ಅದು ಆಗ ದಲಿತರಿಗೆ ಸೇರಿದ ಭೂಮಿ ಅಂತ ಅವರು ವಾದ ಮಾಡ್ತಾರೆ. ಇಬ್ಬರು ದಲಿತರಿಗೆ ಸೇರಿದ್ದು. ಈ ದಲಿತರಿಗೆ ಸೇರಿದ ಈ ಭೂಮಿ ಏನಿದೆ, ಈ ಭೂಮಿಯನ್ನು ಮೂಡ, ಮೈಸೂರಿನ ಮೂಡ ಏನಿದೆ ಅದು ಲೇಔಟ್ ಮಾಡುವುದಕ್ಕೆ ಅದನ್ನು ತೆಗೆದುಕೊಳ್ಳುವ ಪ್ರೊಸೆಸನ್ನು ಸ್ಟಾರ್ಟ್ ಮಾಡುತ್ತೆ ಅಂತ. ಸೊ ನಮಗೆಲ್ಲ ಗೊತ್ತಿದೆ, ಲೇಔಟ್ ಮಾಡದಿದ್ದರೆ ಎರಡು ನೋಟಿಫಿಕೇಷನ್ ಆಗಬೇಕಾಗತ್ತೆ, four one and six one notification ಅಂತ. ಈ ಎರಡು ನೋಟಿಫಿಕೇಷನ್ ಆದ ಮೇಲೆ ಆ ಭೂಮಿ ಏನಿದೆ ಅದನ್ನು ಅಭಿವೃದ್ಧಿ ಪ್ರಾಧಿಕಾರಗಳು ಅದನ್ನು ಟೇಕ್ ಓವರ್ ಮಾಡ್ತವೆ ಮತ್ತು ಅವರಿಗೆ ಕಂಪನ್ಸೇಷನನ್ನು ಕೊಡಲಾಗ್ತದೆ. This is the procedure.
ಫೋರ್ ಒನ್ ಮತ್ತು ಸಿಕ್ಸ್ ಒನ್ ಆದಮೇಲೆ ಏನು ಮಾಡೋದಕ್ಕೆ ಬರಲ್ಲ. ಸೊ ಈ ಇದರ ತೀರ್ಮಾನ ಮಾಡಿದ ಮೇಲೆ ಎರಡು ಸಾವಿರ ನಾಲ್ಕರ ಹೊತ್ತಿಗೆ ಸೊ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರ ಸಹೋದರ ಅಣ್ಣ ಆತ ಇದನ್ನು ಈ ಇಬ್ಬರು ದಲಿತರಿಂದ ಖರೀದಿ ಮಾಡೋದಕ್ಕೆ ಮುಂದಾದರು ಅನ್ನೋದು ವಾದ. ಸೊ ಮೊದಲನೇದಾಗಿ ದಲಿತರಿಂದ ಖರೀದಿ ಮಾಡುವುದು ಎಷ್ಟರ ಮಟ್ಟಿಗೆ ಸರಿ ಅನ್ನುವ ಪ್ರಶ್ನೆ ಕೂಡ ಇದೆ. ಅದರ ಜೊತೆಗೆ ನೀವು ಈಗಾಗಲೇ ನೋಟಿಫೈ ಆಗಿರುವ ಭೂಮಿಯನ್ನು ತೆಗೆದುಕೊಂಡದ್ದು ಎಷ್ಟರ ಮಟ್ಟಿಗೆ ಸರಿ? ಇದನ್ನು ನೀವು ಖರೀದಿ ಮಾಡೋದಕ್ಕೆ ಹೊರಟಿದ್ದು ಅಂದರೆ ಈ ನೋಟಿಫಿಕೇಶನ್ ಆಗತ್ತೆ ಅನ್ನುವುದು ನಿಮಗೆ ಗೊತ್ತಿತ್ತ? ಒಂದು ಸಾಮಾನ್ಯ ಭೂಮಿಯನ್ನು ಅಭಿವೃದ್ಧಿಪಡಿಸಿ ಲೇಔಟ್ ಮಾಡುವಾಗ ಮಾಡುವುದಕ್ಕೆ ಅಭಿವೃದ್ಧಿ ಪ್ರಾಧಿಕಾರಿಗಳು ನೋಟಿಫೈ ಮಾಡಿದರೆ ಅದರ ಬೆಲೆ ದುಪ್ಪಟ್ಟೋ ದಿಪ್ಪಟ್ಟೋ ಅದಕ್ಕೂ ಎಷ್ಟಕ್ಕೆ ಹೋಗ್ಬಿಡುತ್ತೆ. ಅದು ಎಲ್ಲರಿಗೂ. ಈಗ ಆಗ ಮಾಡ್ತಾ ಇರುವ ಆರೋಪ ಅಂದರೆ ಸಿದ್ದರಾಮಯ್ಯನವರ ಪತ್ನಿಯ ಸಹೋದರರಿಗೆ ಒಂದು ಇದು ನೋಟಿಫಿಕೇಶನ್ ಆಗುತ್ತೆ ಅನ್ನುವುದು ಗೊತ್ತಿತ್ತು, ಅದಕ್ಕಾಗಿ ತೆಗೆದುಕೊಂಡ್ರು ಅನ್ನೋದು ಒಂದನೇ ವಾದ. ಎರಡನೇ ವಾದ ಇದು is A planned one ಅಂತ. ಇದರಲ್ಲಿ ಯಾವುದು ಸತ್ಯ ಯಾವುದು ಸುಳ್ಳು ಅನ್ನೋದು ಬೇರೆ ಪ್ರಶ್ನೆ. ಆದರೆ ಇಡೀ ಪ್ರೊಸೆಸ್ ನಡೆದು ಏನಿದೆ, ನೀವು ತೊಂಬತ್ತರ ದಶಕದ ಕೊನೆಗೆ ಇಂದ ಪ್ರಾರಂಭ, ಅದು ಹದಿಮೂರು ಎಕರೆ, ಹದಿಮೂರು ಎಕರೆ ಹದಿನಾರು ಗುಂಟೆ ಭೂಮಿ, ಸಣ್ಣ ಭೂಮಿ ಅಲ್ಲ. ಸೊ ಇದನ್ನ ಸಿದ್ದರಾಮಯ್ಯನವರ ಪತ್ನಿ ಪಾರ್ವತಿಯವರ ಸಹೋದರ ಈ ಭೂಮಿಯನ್ನು ದಲಿತರಿಂದ ತೆಗೆದುಕೋತಾನೆ. ತೆಗೆದುಕೊಂಡು ಇದನ್ನ ತನ್ನ ಸಹೋದರಿಗೆ ಗಿಫ್ಟ್ ಹಾಕ್ಕೊಡ್ತಾನೆ. ಪಾರ್ವತಿಯವರಿಗೆ ಅವರ ಅಣ್ಣ ದಲಿತರಿಂದ ಖರೀದಿ ಮಾಡಿದ ಈ ಭೂಮಿಯನ್ನು ಉಡುಗೊರೆಯಾಗಿ ಕೊಡ್ತಾನೆ. ಸೊ ಇದೇನಿದೆ, ಇದು ಸುಮಾರು ಎರಡು ಸಾವಿರದ ಹದಿನಾಲ್ಕರವರೆಗೆ ಹೀಗೆ ಕಂಟಿನ್ಯೂ ಆಗಿ ಬರುತ್ತೆ ಲ್ಯಾಂಡು, ಆಯಿತಾ. ಈ ನಡುವೆ ಸೊ ಮೂಡ ಏನಿದೆ, ಈ ಭೂಮಿ ಭೂಮಿಯನ್ನು ಫೋರ್ ಒನ್ ಸಿಕ್ಸ್ ಒನ್ ನೋಟಿಫಿಕೇಶನ್ ಮಾಡಿರುವುದರಿಂದ ಮಾಡಿದ ಸಂದರ್ಭದಲ್ಲಿ ಮೂರು ಲಕ್ಷ ಚಿಲ್ಲರೆ ಹಣವನ್ನು ಮೂಲ ಭೂಮಾಲೀಕರಿಗೆ ಕೊಡೋದಕ್ಕೆ ಮುಂದಾಗುತ್ತೆ, ಅವ್ರು ತಗೊಳ್ಳಲ್ಲ.
ಏನು ಮಾಡ್ತಾರೆ ಹೇಳೋದು ತಗೊಳ್ಳಲ್ಲ ನಾವು. ಎಸ್, ಇದಾದ ಮೇಲೆ ಯಾವಾಗ ಈ ಭೂಮಿ ಏನಿದೆ, ಈ ಭೂಮಿ ಸಹೋದರನ ಮೂಲಕ ಪಾರ್ವತಿಯವರಿಗೆ ಬರುತ್ತೋ, ಸಿದ್ದರಾಮಯ್ಯನವರ ಶ್ರೀಮತಿಯವರಿಗೆ, ಅಷ್ಟರಲ್ಲಿ ಹೊಸ ಒಂದು ನಿಯಮ ಬಂದಿರುತ್ತೆ. ಆ ನಿಯಮದ ಪ್ರಕಾರ ಏನು ಅಭಿವೃದ್ಧಿಗೆ ಲೇಔಟ್ ಮಾಡೋದಕ್ಕೆ ಅಭಿವೃದ್ಧಿ ಪಡಿಸಲಾದ ಭೂಮಿಯಲ್ಲಿ ಫಿಫ್ಟಿ ಫಿಫ್ಟಿ ಆಗಿ ಅದನ್ನು ಡಿವೈಡ್ ಮಾಡಬೇಕು. ಅಂದರೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೊ ಏನು ಹದಿಮೂರು ಎಕರೆ ಹದಿನಾರು ಗುಂಟೆ ಜಮೀನೇನಿದೆ, ಇದರಲ್ಲಿ ಅರ್ಧದಷ್ಟನ್ನು ಜಮೀನನ್ನು ಇದನ್ನು ಸಿದ್ದರಾಮಯ್ಯನವರ ಪತ್ನಿಯವರಿಗೆ ಕೊಡಬೇಕು. ಅದನ್ನು ನಿಯಮದ ಪ್ರಕಾರ ಎಲ್ಲಿ ಬೇಕಾದ್ರೂ ಕೊಡ್ಬೋದು ಅಂತ. ಇದು ಕಾಂಟ್ರವರ್ಸಿ ಕಾರಣ. ಅಂದರೆ ನಿಮ್ಮ ಭೂಮಿ ಇರುವ ಪ್ರದೇಶ ಬೇರೆ, ಆದರೆ ಇದಾದ ಮೇಲೆ ಪಾರ್ವತಿಯವರಿಗೆ ಸಿಗುವ ಭೂಮಿ ಅದು ಎಲ್ಲಿ? ಅದು ವಿಜಯನಗರ ಏರಿಯಾದಲ್ಲಿ. ಈಗ ಇದ್ದಲ್ಲಿ ಸುಮಾರು ಒಂದು ಇವರ ಭೂಮಿಯಲ್ಲಿತ್ತು ಅಲ್ಲಿ ಒಂದು ಒಂದೂವರೆ ಸಾವಿರ ಸ್ಕ್ವೇರ್ ಫೀಟ್ ಇದ್ದರೆ ಅವರಿಗೆ ನೀಡಲಾದ ಪ್ರದೇಶದಲ್ಲಿ ಸೊ ಎಂಟು ಸಾವಿರ ರೂಪಾಯಿಗೂ ಜಾಸ್ತಿ ಇದೆ. ಸೊ ಇದು ಸರಿನಾ ಅನ್ನುವ ಪ್ರಶ್ನೆ ಇದನ್ನು ಪ್ರಶ್ನಿಸಲಾಗ್ತಾ ಇದೆ. ಸೊ ಸಿದ್ದರಾಮಯ್ಯನವರು ಹೇಳೋ ಪ್ರಕಾರ ನಮ್ಮ ಭೂಮಿಯನ್ನು ಒತ್ತುವರಿ ಮಾಡಿದ್ದಾರೆ ಮೂಡ, ಸೊ ನಮ್ಮ ಭೂಮಿ ನಮಗೆ ವಾಪಸ್ ಬರಬೇಕು ಅನ್ನೋ ರೀತಿ ಮಾತನಾಡ್ತಾರೆ. ಆದರೆ ದಾಖಲೆಗಳಾಗಲ್ಲ. ಅದರ ಜೊತೆಗೆ ಸೊ ಎರಡು ಸಾವಿರದ ಹದಿನಾಲ್ಕರ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಸಿದ್ದರಾಮಯ್ಯನವರು ಏನು ತಮ್ಮ ಆಸ್ತಿಯನ್ನು ಡಿಕ್ಲೇರ್ ಮಾಡಿರಬೇಕು, ಆ ಸಂದರ್ಭದಲ್ಲಿ ಈ ಭೂಮಿಯ ವಿಚಾರವನ್ನು ಪ್ರಸ್ತಾಪ ಮಾಡಿಲ್ಲ ಅನ್ನೋ ವಾದ ಕೂಡ ಇದೆ. There is something fishy ಅಂತ. ಹಾಗಿದ್ರೆ ಅವಾಗ ಮಾಡಬೇಕಾಗಿತ್ತಲ್ವಾ? ಸೊ ಅದ್ರ ಜೊತೆಗೆ ಇದು ಸುಮಾರು ಅರವತ್ತು ಸಾವಿರ ಅರವತ್ತು ಕೋಟಿ ರೂಪಾಯಿ ಬೆಲೆ ಬಾಳುತ್ತೆ ಈ ಭೂಮಿಗೆ ಸಿದ್ದರಾಮಯ್ಯ ಕ್ಲೇಮ್ ಮಾಡ್ತಾರೆ. ಅಂದರೆ ನೀವು ಅರವತ್ತು ಕೋಟಿ ಅನ್ನುವುದನ್ನು ಯಾವ ಆಧಾರದ ಮೇಲೆ ತೀರ್ಮಾನ? ನಿಮ್ಮ ಮೂಲ ಲ್ಯಾಂಡ್ ಏನಿದೆ ಮೂರು ಎಕರೆ ಹದಿಮೂರು ಎಕರೆ ಏನು ಹದಿನಾರು ಗುಂಟೆ ಏನಿದೆ ಆ ಪ್ರದೇಶ ಆಧಾರದ ಮೇಲೆ ತೀರ್ಮಾನ ಮಾಡ್ತೀರೋ ಅಥವಾ ನಿಮಗೆ ಅಲಾಟ್ ಆದಮೇಲೆ ತೀರ್ಮಾನ ಮಾಡ್ತೀರೋ? This also something fishy. No, ಇದು ಆದ ಮೇಲೆ ಇಡೀ ಇವತ್ತು ಮೈಸೂರಿನಲ್ಲಿ ಎಸ್ ಟಿ ಸೋಮಶೇಖರ್ ಅವರು ಹೇಳಿದ್ದಾರೆ, ಅವರು ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರಾದಾಗಲೇ ಇದೆಲ್ಲ ಕೆಲವು ಡೆವಲಪ್ಮೆಂಟ್ಗಳು ನಡೆದಿತ್ತು. ಅವ್ರು ಹೇಳ್ತಾರೆ, ಆಯುಕ್ತರು ಯಾರ ಮಾತನ್ನು ಕೇಳದೆ ಮನಸ್ಸಿಗೆ ಬಂದಂಗೆ ಮಾಡಿದರೆ ಇದ್ರ ಬಗ್ಗೆ ಎನ್ಕ್ವೈರಿ ಆಗಬೇಕು ಅಂತ ಅಲ್ವಾ? ಸೊ ಆ ಒಂದು ಒತ್ತಾಯವನ್ನು ಕೂಡ ಅವರು ಇವತ್ತು ಮಾಡಿದ್ದಾರೆ. ಹಾಗಿದ್ದರೆ ಈಗ ಸರ್ಕಾರ ಏನು ಮಾಡಬೇಕು, ಸಿದ್ದರಾಮಯ್ಯ ಏನು ಮಾಡಬೇಕು? I will coming to the Centre point. What I believe, Siddaramaiah ಯಾವುದೇ ಕಪ್ಪು ಚುಕ್ಕೆ ಇಲ್ಲದೆ ರಾಜಕೀಯ ಮಾಡ್ತಾ ಬಂದವರು. ನನಗೆ ಬಹಳ ಚೆನ್ನಾಗಿ ಗೊತ್ತು, ಎರಡು ಸಾವಿರ ಆರರವರೆಗೆ ಅವರ ಬಳಿ ಮನೆಯ ಖರ್ಚಿಗೂ ಹಣ ಇರ್ತಿರಲಿಲ್ಲ. ಅವರ ಮನೆಯ ಖರ್ಚನ್ನು ಸತೀಶ್ ಜಾರಕಿಹೊಳಿ ನೋಡ್ಕೋತಿದ್ರು. ಎಷ್ಟೋ ಸಂದರ್ಭದಲ್ಲಿ ಅವರ ಮನೆಗೆ, ಸಿದ್ದರಾಮಯ್ಯನವರ ಮನೆಗೆ ದಿನಸಿಗಳನ್ನು ಸಿದ್ದರಾಮಯ್ಯ ತಿಂಗಳಿಗೆ ತಿಂತ ತಂದು ಕೊಡ್ತಾಯಿದ್ರು. ಸಿದ್ದರಾಮಯ್ಯನವರೆಲ್ಲ ಹೊರಗಡೆ ಹೋಗೋದಿದ್ದರೆ ಅವರಿಗೆ ವಾಹನದ ವ್ಯವಸ್ಥೆ ಪ್ರತಿಯೊಂದನ್ನು ಮಾಡ್ತಾಯಿದ್ದರು ಸನ್ಮಾನ್ಯ ಸತೀಶ್ ಜಾರಕಿಹೊಳಿ. ಆ ರೀತಿ ತಮ್ಮ ರಾಜಕೀಯ ಬದುಕನ್ನು ನಿಷ್ಕಲ್ಮಶವಾಗಿ ಇಟ್ಟುಕೊಂಡು ಬಂದವರು. ಆದರೆ ಮೊದಲ ಬಾರಿಗೆ ರೀಡು ಹಗರಣ ಏನಿದೆ ಅದು ಅವರತ್ತ ಸಂಶಯದಿಂದ ನೋಡುವಂತೆ ಮಾಡ ಸ್ಥಿತಿ ನಿರ್ಮಾಣ ಆಯಿತು. ಅದ್ರ ಬಗ್ಗೆ ನಾನು ಈಗ ಮಾತನಾಡಲ್ಲ, ನನಗೆ ನನ್ನದೇ ಆದ ಅನುಮಾನಗಳಿದೆ. ಈ ರೀಡು ಅನ್ನೋದೇನಿದೆ ಅದು ಯಾರು ಮಾಡಿದ್ದು, ಅದನ್ನು ಭೂಮಿಯಲ್ಲಿ ಹೊಡೆಯೋದಕ್ಕೆ ಮಾಡಲಾಯಿತು, ಅದು ಭಾಳ ಇದೆ. This is the second personal thing ಇದು. ಸೊ ನೀವು ಓಕೆ, ಈಗ ಹೇಳೋ ಪ್ರಕಾರ ಸಿದ್ದರಾಮಯ್ಯನವ್ರಿಗೆ ಕೊಟ್ಟಿರುವ ಹೊಸ ಅವರ ಪತ್ನಿಗೆ ಕೊಟ್ಟಿರೋದೇನಿದೆ ಅದು ಹದಿನಾಲ್ಕು ಸೈಟ್ಗಳು ಅಂತ ಹೇಳಲಾಗ್ತಾ ಇದೆ. ಇರೋ ಒಬ್ಬ ಮಗನ ಇದ್ದಾನೆ, ಯಾಕೆ ಹದಿನಾಲ್ಕು ಸೈಟ್ಗಳು ಬೇಕು? ಇದು ನನ್ನ ಪ್ರಶ್ನೆ. ಅದರ ಜೊತೆಗೆ ಸಿದ್ದರಾಮಯ್ಯನವರಿಗೆ ಅವರು ಮುಖ್ಯಮಂತ್ರಿ ಈಗಲೂ ಆಗಿರುವವರು, ಅವರಿಗೊಂದು ಇನ್ನೊಂದು ಸೈಟ್ ಬೇಕು ಅಂದರೆ ಸಿಗೋದು ದೊಡ್ಡ ಪ್ರಶ್ನೆ ಅಲ್ಲ, ತಗೊಳ್ಳೋದು ದುಡ್ಡು ಕೊಡ್ತಾ ಹೋಗ್ಬೋದು. ಈಗ ಅವರ ಆರ್ಥಿಕ ಸ್ಥಿತಿ ಅಷ್ಟರ ಮಟ್ಟಿಗಿದೆ. ಅವರ ಸುತ್ತಮುತ್ತಲ ಸ ಅವರ ಸ್ನೇಹಿತರಿದ್ದಾರೆ, ಅವರಿಂದ ಲಾಭ ಪಡೆದವರಿದ್ದಾರೆ, ಅವ್ರ ಹತ್ರ ಒಂದು ಸೈಟ್ ಬೇಕು, ಒಂದು ಮನೆ ಕೊಡಬೇಕು ಅಂದ್ರೆ ಕೊಡ್ತಾರೆ. ಅವರು ಅದಕ್ಕಾಗಿ ತಮ್ಮ ಹೆಸರನ್ನು ಹಾಳು ಮಾಡ್ಕೋಬೇಕಾಗಿಲ್ಲ. ಅದ್ರ ಜೊತೆಗೆ ಎಲ್ಲರೂ ವಾದ ಕಾನೂನುಬದ್ಧ ನಿಯಮಬದ್ಧ ಅಲ್ಲ. ನಾನೇನು ಬಯಸ್ತೀನಿ ಗೊತ್ತಾ, ಸಿದ್ದರಾಮಯ್ಯ ಇಂತಹ ರಾಜಕಾರಣಿಯಾದವರು ಅವರು ಅದನ್ನು ಬಿಟ್ಟು ಬಿಡಬೇಕು ಅಂತ ಬಯಸುವ ನನ್ನ ನಾನು ನಾನು what I believe, ಆ ಜ ಆ ಜಾಗವನ್ನು ಸಿದ್ದರಾಮಯ್ಯ ಬಿಟ್ಕೊಡ್ಬೇಕು. ಅದು ಎಷ್ಟೇ ಇರಲಿ, ಆ ಜಾಗ ಎಷ್ಟೇ ಇರಲಿ, ಮೂರು ಎಕರೆ ಇರಲಿ, ಆರು ಎಕರೆ ಇರಲಿ, ಹದಿಮೂರು ಎಕರೆ ಇರಲಿ, what ever it may be, ಅದು ನನಗೆ ಮುಖ್ಯ ಅಲ್ಲ. ನನಗೆ ಮುಖ್ಯ ಅನಿಸುವುದು ಸಿದ್ದರಾಮಯ್ಯ ಅದನ್ನು ಬಿಟ್ಕೊಡ್ಬೇಕು, ಅದರ ಬೆಲೆ ಎಷ್ಟೇ ಇರಲಿ. ಯಾಕೆಂದರೆ ಅವರಿಗೇನು ಯು ಸಿ, ಮೈಸೂರಿನಲ್ಲಿ ತೋಟದ ಮನೆ ಇದೆ, ಸ್ವಂತ ಮನೆ ಇದೆ, ಈಗಿರುವ ಮನೆಯನ್ನು ಮತ್ತೆ ಕಟ್ಸೋದಕ್ಕೆ ಹೊರಟಿದ್ದಾರೆ. ಮತ್ತ್ಯಾಕೆ ಆಸೆ ಅಲ್ವಾ? ಆ ಆಸೆ ಪಟ್ಟು ಯಾಕೆ ಈ ಆರೋಪವನ್ನು ಅವರು ಹೊರಬೇಕು ಅನ್ನೋದು ನನ್ನ ಪ್ರಶ್ನೆ. ತಮ್ಮ ರಾಜಕೀಯ ಬದುಕಿನಲ್ಲಿ ಯಾವುದೇ ಕಪ್ಪು ಚುಕ್ಕೆ ಇಲ್ಲದಂತೆ ಅವರ ಬದುಕನ್ನು ನಡೆಸಿಕೊಂಡು ಬಂದವರು ಈಗ ಭೂಮಿಯ ಆಸೆಗೆ ಬಿದ್ದು ತಮ್ಮ ಹೆಸರನ್ನು ಹಾಳು ಮಾಡ್ಕೋತಿದ್ದಾರ.
ಅದರ ಜೊತೆಗಿರುವ ಸಂಶಯ, ಅವರ ಪತ್ನಿಯ ಸಹೋದರ ಏನಿದ್ದಾರೆ, ಅವರ ಹೆಸರನ್ನು ಮಲ್ಲಿಕಾರ್ಜುನ ಸ್ವಾಮಿ ಸಮಥಿಂಗ್, ಅವರು ಆ ಲ್ಯಾಂಡ್ ತಗೋಬಿಟ್ಟು ಅದನ್ನು ಯಾಕೆ ತಂಗಿಗೆ ದಾನವಾಗಿ ಕೊಡ್ತಾರೆ? ಸಂಶಯಗಳಿವೆ. ಯಾಕೆ ಕೊಡಬೇಕು? ಅದ್ರ ಕೊಡುವ ಅಗತ್ಯ ಏನಿತ್ತು ಅವರಿಗೆ? ಸೊ ಅದನ್ನು ಯಾಕೆ ಇವರು ಸ್ವೀಕಾರ ಮಾಡಬೇಕಾಗಿತ್ತು? ಸಿದ್ದರಾಮಯ್ಯ ಬೇಕು ಅಂದರೆ ಎಲ್ಲ ಹೋಗ್ಬಿಟ್ಟು ಅವರು ಈ should have ತಗೋಬೋದಾಗಿತ್ತಲ್ವಾ? ತಗೋಬೋದಾಗಿತ್ತು. ಎಲ್ಲ ಭೂಮಿ ಖರೀದಿಗೆ ಅವ್ರಿಗೆ ಯಾವ ಲೆಕ್ಕ ಅದು? ಅದೆಲ್ಲ ಮಾಡದೆ ತಮ್ಮ ರಾಜಕೀಯ ಬದುಕಿನ ಕೊನೆಯಲ್ಲಿ ಇಂತಹ ವಿವಾದಕ್ಕೆ ಸಿದ್ದರಾಮಯ್ಯರು ಸಿಲುಕಬೇಕಾಗಿಲ್ಲ. ಈಗ ಅವರು ಮುಂದಿರುವ ದಾರಿ ಅಂದರೆ ಅವರ ಆ ಇಡೀ ಆಸ್ತಿ ಏನಿದೆ, ಏನು ಬಂದಿದೆ, ಅದು ಆ ಆಸ್ತಿಯನ್ನು ವಾಪಸ್ ಸರ್ಕಾರಕ್ಕೆ ಒಪ್ಪಿಸಬೇಕು ಅಂತ ಬಯಸುವ ನಾನು. ಇದು ಈ ಹೊತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಸಹಾಯ ಸಹಕಾರ ಸದಾ ಇರಲಿ. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ.